ಎಲ್ಲರಿಗೂ ಶರಣು ಶರಣಾರ್ಥಿ. ಬಸವಣ್ಣನವರ ವಚನ ನೋಡೋಣ. ಅಯ್ಯ ಅಯ್ಯ, ಕರ್ಮದಾರಾಗವ ಹೊಕ್ಕು ವಿಷಯದ ಬಲೆಯಲ್ಲಿ ಸಿಲುಕಿ ಅಯ್ಯ ದೇಹ ಮೋಹವೆಂಬ ಮಹಾ ದುಃಖಕ್ಕೀಡಾಗಿ ಸಾಯುತ್ತಿದ್ದೇನೆ, ಬೇಯುತ್ತಿದ್ದೇನೆ. ಅಯ್ಯ ಅಯ್ಯ, ತಪ್ಪೆನ್ನದು ತಪ್ಪೆನ್ನದು ಈ ಮೊರೆಯ ವಿಚಾರಿಸಿ ಕಾರುಣ್ಯವ ಮಾಡು ಅಯ್ಯ. ಆಳಿನ ಅಪಮಾನ ಆಳ್ದಂಗೆ ಬಪ್ಪಂತೆ ಅಯ್ಯ ಎನ್ನಳಲು ತಪ್ಪದು ನಿಮಗೆ ಅಯ್ಯ. ಕಾರುಣ್ಯವ ಮಾಡು, ಕಾರುಣ್ಯವ ಮಾಡು ಕೂಡಲ ಸಂಗಮ ದೇವ. ಇದರ ಅರ್ಥ ನೋಡೋಣ. ಕರ್ಮ ಬಂಧನದಲ್ಲಿ ಸಿಲುಕಿ ಕಷ್ಟಪಡುತ್ತಿದ್ದೇನೆ, ಹೇ ಕೂಡಲ ಸಂಗಮದೇವ, ಕರುಣೆ ತೋರು ಎಂದು ಬಸವಣ್ಣನವರು ಈ ವಚನದಲ್ಲಿ ಬೇಡಿಕೊಂಡಿದ್ದಾರೆ. ಕರ್ಮದ ಫಲವಾಗಿ ವಿಷಯಗಳ ಬಲೆಯಲ್ಲಿ ಸಿಲುಕಿದ್ದೇನೆ, ದೇಹದ ಮೇಲಿನ ಮೋಹದಿಂದ ಬಳಲಿ ದುಃಖವನ್ನು ಅನುಭವಿಸುತ್ತಾ ಸಾಯುತ್ತಿದ್ದೇನೆ. ತಪ್ಪೆಲ್ಲ ಎನ್ನದೇ ಆಗಿದೆ. ಈ ನನ್ನ ಕಳಕಳಿಯ ಪ್ರಾರ್ಥನೆಯನ್ನು ಕೇಳಿ ಕರುಣೆ ತೋರು. ಆಳು ತಪ್ಪು ಮಾಡಿದರೆ ಅದರ ಫಲ ಒಡೆಯನಿಗೆ ಬರುವಂತೆ ತನ್ನ ತಪ್ಪು ನಿನಗೆ ಕಾಡುವುದು. ಆದುದರಿಂದ ಕರುಣೆ ತೋರು ಎಂದು ಕೇಳಿಕೊಂಡಿದ್ದಾರೆ. ಕರುಣೆಯಿಂದ ಎನ್ನನ್ನು ರಕ್ಷಿಸು ಎಂದಿದ್ದಾರೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.